ಬೆಳಗಾವಿ: ಕಬ್ಬಿನ ಗದ್ದೆಗೆ ಬೆಂಕಿ ಹಚ್ಚಿದ್ದು ನಾವಲ್ಲ: ಸಂಗೀತಾ. ಕಾಗವಾಡ ತಾಲೂಕಿನ ಐನಾಪುರ ಗ್ರಾಮದ ಕಬ್ಬಿನ ಗದ್ದೆಗೆ ಮಾಲೀಕರು ಬೆಂಕಿ ಹಚ್ಚಿಕೊಂಡು ವಿನಾಕಾರಣ ನಮ್ಮ ಮೇಲೆ ಕಿರುಕುಳ ನೀಡುತ್ತಿದ್ದಾರೆ ಎಂದು ಆರೋಪಿಸಿ ಐನಾಪುರ ಮಹಿಳೆ ಸಂಗೀತಾ ತೆಲಗರ್ ಹೇಳಿದರು. ಸೋಮವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಐನಾಪುರ ಗ್ರಾಮದ ಕಬ್ಬಿನ ಗದ್ದೆಯ ಮಾಲೀಕರಾದ ಸೋನಪ್ಪ ಅವರು ಕಬ್ಬು ಸರಿಯಾಗಿ ಬೆಳೆಯದ ಹಿನ್ನೆಲೆಯಲ್ಲಿ ಪರಿಹಾರದ ಹಣಕ್ಕಾಗಿ ಅವರೇ ಬೆಂಕಿ ಹಚ್ಚಿ ನಮ್ಮ ಕುಟುಂಬದವರ ಮೇಲೆ ಪೊಲೀಸರಿಗೆ ದೂರು ನೀಡಿದ್ದಾರೆ ಎಂದು ಆರೋಪಿಸಿದರು. ವರದಿಗಾರರು Vittal Bhajantri, U K first news, Belagavi.
ಅವ್ರ ಸ್ವಂತ ಜಮೀನ್ ಕಬ್ಬ ಕಡಿತಾ ಇದ್ರಲ್ಲ, ಅದಕ್ ಹೋಗಿ ಕೆಲವು ಇನ್ನ ಕಬ್ಬಿತ್ತು, ಅದಕ್ ನಾವೇ ಬೆಂಕಿ ಹಚ್ಚಿವಂತ ಆರೋಪ ಮಾಡಿ ಈ ತರ ನಮ್ಮ ಮೇಲೆ ಎಫ್ ಐ ಆರ್ ಹಾಕಿದಾರೆ ಸರ್. ಬೆಂಕಿ ಅವ್ರೇ ಹಚ್ಕೊಂಡಿದಾರೆ ಸರ್. ನಾವ್ ಬೆಂಕಿ ಹಚ್ಚಿವಿ ಅನ್ನಾಗ ಈಗ ನಾ ಹೆಂಗ್ ಪ್ರತಿಯೊಂದು ಅವ್ರದ್ದು ಎವಿಡೆನ್ಸ್ ಪೇಪರ್ಸ್ ಆಯ್ತು, ವಿಡಿಯೋ ತರ್ತೇನಲ್ಲ, ಹಂಗ ಅವ್ರು ವೈರಲ್ ಮಾಡ್ಬೋದು. ನಾನು ಹೋಗಿ ಹಚ್ಚಿ ನಂಗ ಹಿಡಿದು ಆ ಸಾಕ್ಷಿ ಅಂತ ಜನರು ಕೊಡ್ತಾರೆ ಸರ್. ಹಿಂಗೆ ಇದೇ ತರ ಮಾಡಿ ಎರಡ್ ಸಾವಿರ ಹದಿನೈದರೊಳಗ ನಮ್ ಜಮೀನ್ ಕಸ್ಗೋರಿ, ಸರ್ಕಾರಿ ರಸ್ತೆ ಇಲ್ಲ, ನಮ್ ಜಮೀನ್ದಾಗ ಅನಧಿಕೃತ ನಿರ್ಮಿಸಿದ ರಸ್ತೆನೆ ನಿಜ ರಸ್ತೆ ಅಂತಂದ್ ಆ, ಅಲ್ಲೆಲ್ಲ ಸೈಡ್ ಒಂದ್ ನೂರ ಐವತ್ತು ಜನಕ್ ಸಹಿ ಮಾಡ್ಕೊಂಡಿದ್ರು ಸರ್. ಅವು ಎಲ್ಲ ಹೋಗಿ ಅವು ವಿಡಿಯೋನು ನನ್ನ ಹತ್ರ ಇದಾವ್ ಸರ್. ಹಾ, ಈಗ ನನಗ್ ಏನ್ ಆಗ್ಬೇಕು ಸರ್, ಅದೇನ್ ತೆರವುಗೊಳಿಸಿದ್ರಲ್ಲ ಸಂಪೂರ್ಣವಾಗಿ ರಸ್ತೆ ತೆರವುಗೊಳಿಸಿ ಇಮಿಡಿಯೇಟ್ಲಿ ಅದಕ್ಕೆ ಗರ್ಸ್ ಹಾಕಿ ರಸ್ತೆ ಮಾಡ್ಬೇಕು ಸರ್. ಡಾಂಬ್ರೀಕರಣ ನಂತರ ಮಾಡ್ಲಿ, ಪರವಾಗಿಲ್ಲ. ಆಮೇಲೆ ಇವ್ರ ಏನ್ ಎಫ್ ಐ ಆರ್ ಮಾಡ್ಯಾರ, ನಮ್ಮ ಮ್ಯಾಗಿನ ಎಫ್ ಐ ಆರ್ ಅವ್ರಾಗೆ ಕ್ಯಾನ್ಸಲ್ ಮಾಡ್ಬೇಕು. ಆ ಟೈಮ್ದಾಗ ನಾನು ಅಲ್ಲಿ ವಿಡಿಯೋ ಮಾಡಕ್ ಹೋದಾಗ ಒನ್ ಒನ್ ಟೂ ಕಾಲ್ ಮಾಡಿದ್ರು ರೆಸ್ಪಾನ್ಸ್ ಮಾಡ್ಲಿಲ್ಲ. ಸ್ವತಃ ಪಿ ಎಸ್ ಐ ಮೇಡಮ್ ಮಾಡಿದ್ರು ಕನೆಕ್ಟ್ ಮಾಡ್ರಿ ಮೇಡಮ್, ಕನೆಕ್ಟ್ ಆಗ್ತಾ ಇಲ್ಲ, ಈ ತರ ಹಲ್ಲೆ ಮಾಡತ್ತಾರ, ನಾನು ಈ ತರ ನಿಲ್ಸಾಕ್ ಬಂದೀನಿ, ಸರ್ಕಾರ ರಸ್ತೆ ಮೇಲೆ ಕಬ್ಬು ಒಯ್ಯತ್ತಾರ ರಾತ್ರಿ ಅಂದದಕ್ಕ ಇಲ್ಲ ನಾ ಮಾಡಕ್ ಆಗಲ್ಲ, ನೀವೇ ಮಾಡ್ರಿ ಅಂತ ಈ ತರ ಆ, ನಿರ ನಿರ್ಲಕ್ಷ್ಯ ತೋರಿದ್ರು ಅವ್ರ ಅಧಿಕಾರಿಗಳು. ಈ ನನ್ನ ಹೆಸರು ಸುನೀತಾ ರೀ.